ಶ್ರೀದೇವಿ ಉತ್ಲಾಸ್ಕರ್ ಅವರು 2 ನಿಮಿಷ ಮಾತಾಡ್ಬೇಕಂತ ಅವ್ರಲ್ಲಿ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ಈ ಕೊನೆಯದಾಗಿ ಇನ್ನು ಕೇವಲ 3 ಜನರು ಮಾತ್ರ ಮಾತಾಡ್ತಾರೆ. ಅದಾದ ನಂತರ ನಮ್ಮನ್ನು ಉದ್ದೇಶಿಸಿ ಕ್ರಾಂತಿಕಾರಿ ಸ್ವಾಮೀಜಿಗಳಾಗಿರ್ತಕ್ಕಂಥವ್ರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಾರೆ ಕೇಳಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೇನೆ.
ಎಲ್ಲರಿಗೂ ಜೈ ಭೀಮ್ ನಮಸ್ಕಾರಗಳು. ಇಂದು ಅಹಿಂದ, ದಲಿತ್ ಮತ್ತು ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಹಮ್ಮಿಕೊಂಡಂತ ವಿಜಯಪುರ ಬಂದ್ ರೂವಾರಿಗಳಾದಂಥ ಎಲ್ಲ ನನ್ನ ಸಹೋದರ ಹಾಗೂ ಎಲ್ಲ ನನ್ನ ಮುಖಂಡರುಗಳೇ ಹಾಗೂ ಕಾರ್ಯಕ್ರಮದಲ್ಲಿ ಹೋರಾಟದಲ್ಲಿ ಭಾಗವಹಿಸಿದಂತ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ಶ್ರೀದೇವಿ ಉತ್ಲಾಸರ್ ಮಾಡುವ ಜೈ ಭೀಮ್ ನಮಸ್ಕಾರಗಳು. ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೀನರ, ದಲಿತರ ಮತ್ತು ಶೋಷಿತರ ಒಂದು ಆರಾಧನೆಯ ದೇವರು. ಇವತ್ತು ಕಗ್ಗೊತ್ತಲೆಯ ಒಂದು ಬದುಕಿನಲ್ಲಿ ನಾವು ಏನು ಲಕ್ಷಾಂತರ ಕುಟುಂಬಗಳಿಗೆ ಬೆಳಕಾದಂಥವರು, ಬದುಕಿಗೆ ಬೆಳಕನ್ನು ಕೊಟ್ಟಂಥವರು. ಅಷ್ಟೇ ಅಲ್ಲದೆ ಬದುಕಿಗೆ ಬೆಳಕಾದವರು. ಇವತ್ತು ನಮ್ಮ ಪಾಲಿನ ದೇವರು. ಕಾನೂನು ಸಂವಿಧಾನದ ಅಡಿಯಲ್ಲಿ ನಡೀತಿದೆ ಅಂತಂದು ಅಮಿತ್ ಶಾ ಅವರು ತಿಳ್ಕೋಬೇಕಾಗಿತ್ತು. ಆತ್ಮಾವಲೋಕನ ಒಂದು ಜವಾಬ್ದಾರಿ ಹುದ್ದೆಯಲ್ಲಿ ಇದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಪ್ರಸ್ತುತ, ಅಸಂಬದ್ಧ ಮತ್ತು ಉಡಾಪೆಯ ಮಾತನ್ನು ಆಡಿದ್ದಾರೆ. ಅಮಿತ್ ಶಾ ಅವರೇ, ಈ ಒಂದು ವೇದಿಕೆಯ ಮೂಲಕ ತಮ್ಮನ್ನ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಕೂಡ ಒಬ್ಬ ಮಹಿಳೆಯಾಗಿ ಈ ವೇದಿಕೆಯ ಮುಖಾಂತರ ಆಗ್ಲಿ, ವೇದಿಕೆಯಲ್ಲಿ ನಿಂತು ಮಾತಾಡ್ತಿದ್ದೀನಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರ ಪುಣ್ಯದಿಂದ ಅಂತಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ನಮ್ಮ ಮಹಿಳೆಯರಿಗೆ ಹಕ್ಕನ್ನ, ಸಮಾನತೆಯನ್ನ ತಂದುಕೊಟ್ಟಂತ ದೇವರು. ಎಲ್ಲೋ ಒಂದ್ ಕಡೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ಏನ್ಕೇನಾರ ಪ್ರಚಾರ ಪಡಿಬೇಕು ಅಂತಂದು ಅವ್ರ ಬಗ್ಗೆ ಉದ್ದಟತನದ ಮಾತನ್ನ ಏನ್ ನೀವು ಆಡಿದಿರಿ, ಅದನ್ನ ಹಿಂಪಡಿಬೇಕು ಅಂತಂದ ನಾ ಈ ಸಂದರ್ಭದಲ್ಲಿ ಒಕ್ಕೊರಲೆಯಿಂದ ಎಲ್ಲ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಒತ್ತಾಯ ಮಾಡ್ತೀವಿ. ತತ್ಕ್ಷಣವೇ ನೀವು ರಾಜೀನಾಮೆಯನ್ನು ನೀಡಬೇಕು ಅಂತಂದು ಎಲ್ಲ ಸಂಘಟನೆಯ ಮುಖಾಂತರ ವೇದಿಕೆಯಲ್ಲಿ ನಾನು ಒತ್ತಾಯ ಮಾಡುತ್ತೇನೆ. ಎಲ್ಲರಿಗೂ ಜೈ ಭೀಮ್ ವಂದನೆಗಳು ಅವಕಾಶ ಕೊಟ್ಟಿದ್ದಕ್ಕಾಗಿ.
ಅಲ್ಲಿ ಮುಂಚೂಣಿಯಲ್ಲಿದ್ದು ಪ್ರತಿ ಸಭೆಗೂ ಬಂದು ಆ ಸಭೆಯಲ್ಲಿ ಹೋರಾಟವನ್ನು ಕಟ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಯಲ್ಲಿ ಭಾಗವಹಿಸಿದ್ದೀರಿ. ತಾವು ಮಾತನಾಡಲೇಬೇಕಂತ ವಿನಂತಿ ಮಾಡ್ಕೊತಾರೆ.
ಎಲ್ಲರಿಗೂ ಶರಣು ಶರಣಾರ್ಥಿ. ಈಗಾಗಲೇ ಸಾಕಷ್ಟು ಸಮಯ ಆಗಿರೋದ್ರಿಂದ ಇವತ್ತು ಅಮಿತ್ ಶಾ ಅವರ ವಿರುದ್ಧ ವಿಜಯಪುರದಲ್ಲಿ ಅವ್ರು ಏನು ಅಂಬೇಡ್ಕರ್ ಜಿ ಅವರ ಬಗ್ಗೆ ಅವಮಾನಕರ ರೀತಿಯಲ್ಲಿ ಏನ್ ಮಾತನಾಡಿದ್ರು, ಅದರ ವಿರುದ್ಧ ನಡೆದಿರ್ತಕ್ಕಂಥ ವಿಜಯಪುರ ಬಂದ್ ಸಂಪೂರ್ಣ ಯಶಸ್ವಿ ಆಗಿದೆ. ಅದಕ್ಕೆ ಅದೆಲ್ಲ ಶ್ರೇಯ ಇಲ್ಲಿ ಮುಂದೆ ಇಲ್ಲಿ ಸೇರಿರ್ತಕ್ಕಂಥ ತಮಗೆ ಹಾಗೂ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರಿಗೆ ಸಲ್ತಂತಕ್ಕಂಥ ಮಾತನ್ನ ಹೇಳ್ತೇನೆ. ಇವತ್ತು ಈ RSS ಹಾಗೂ ಬಿಜೆಪಿ ಮನಸ್ಥಿತಿ ಉಳ್ಳವರು ಅವರ ಮನಸ್ಸಿನಲ್ಲಿ ಯಾವತ್ತೂ ಅದು ಕುದೀತಿರ್ತದೆ, ನಡೆದಿರ್ತದ. ಅದು ಏನು ಈ ಸಂವಿಧಾನವನ್ನು ತೆಗಿಬೇಕಂತಕ್ಕಂಥದ್ದು, ಈ ಮೀಸಲಾತಿನ ತೆಗಿಬೇಕಂತಕ್ಕಂಥದ್ದು ತಾವು ನೋಡ್ಬೇಕು. ಭಾಗವತವ್ರ ವಿಚಾರಗಳು ಹೇಳಿದ್ರು, ಗೊತ್ತಾಗಿ ಮಾಡ್ಬೇಕಂತ. ಮಾನ್ಯ ಪೇಜಾವರ ಸ್ವಾಮಿಗಳು ಹೇಳಿದ್ರು. ಏನ್ ಹೇಳಿದ್ರು? ನಮಗ್ ಗೌರವ ಕೊಡುವಂತ ಸಂವಿಧಾನ ಬೇಕಂತ, ಅವ್ರಿಗಷ್ಟೇ ಗೌರವ ಕೊಡುವಂತ ಸಂವಿಧಾನ ಬೇಕಾಗಿತ್ತು ಅವ್ರಿಗೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿ ಪ್ರತಿಯೊಂದು ಜೀವಿ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ 140 ಕೋಟಿ ಜನರಿಗೆ ಸಮಾನವಾಗಿ ಕಾಣತಕ್ಕಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ ಬಂಧುಗಳೇ. ಆ ಒಂದು ವಿಚಾರ ಅವರಿಗೆ ಬೇಡಾಗೈತಿ. ಹಾಗಾಗಿ ಮೊನ್ನಿನ ದಿನ ಹಿಂದಿನ ಚುನಾವಣೆಯಲ್ಲಿ ಅಕಸ್ಮಾತ್ ಅವ್ರು ಹೇಳ್ದಂಗ ಒಂದ್ 400 ಸೀಟ್ ಬಂದ್ರೆ ಅವ್ರು ಎಲ್ಲ ಇಡೀ ಸಂವಿಧಾನವನ್ನ ಮಿಲಿಟರಿ ಮುಂದೆ ನಿಂದ್ರಿಸಿ ಬಂದ್ ಮಾಡಿಬಿಡ್ತಿದ್ರು. ಅಂತ ಒಂದು ಮನಸ್ಥಿತಿ ಅವ್ರದ್ದು ಐತೆ. ಹಾಗಾಗಿ ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲಂಗಿಲ್ಲ. ಅವರು ಅಮಿತ್ ಶಾನನ್ನ ಸಂಪುಟದಿಂದ ಕಿತ್ತು ಒಗೆಯುವವರೆಗೆ ನಮ್ಮ ನಿಮ್ಮ ಹೋರಾಟ ಇರ್ತದಂತಕ್ಕಂಥ ಮಾತನ್ನ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಮುಖಂಡರಿಗೂ ನಮಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಭೀಮ್, ಜೈ ಬಸವ.
ಧನ್ಯವಾದಗಳು ಡಾಕ್ಟರ್ ವಿ ಬಿರಾದಾರ್ ಸರ್ ಅವರಿಗೆ. ಈಗ ಈ ವೇದಿಕೆಯನ್ನು
ವಿಜಯಪುರ ಜಿಲ್ಲೆಯಾದ್ಯಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೀಳು ಮಟ್ಟದಲ್ಲಿ ಮಾತನಾಡಿರ್ತಕ್ಕಂಥ ಭಾರತ ದೇಶದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು ಅಂತಕ್ಕಂಥ ಒತ್ತಾಯಿಸಿ ವಿವಿಧ ಸಂಘಟನೆಯನ್ನು ಈ ಹೋರಾಟದ ಮೂಲಕ ಇಡೀ ಬಿಜಾಪುರ ಜಿಲ್ಲೆಯನ್ನು ಬಂದ್ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಕೊಡಬಾಗಿ ಸಾಹೇಬ್ರೆ, ಅದರಂತೆ ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಆತ್ಮೀಯ ಗೆಳೆಯರಾಗಿರ್ತಕ್ಕ ರಾಜು ಆಲ್ಗೂರ್ ಅವರೇ, ಅದರಂತೆ ಸೋಮನಾಥ್ ಕಳ್ಳಿಮನಿ ಅವರೇ, ಎಸ್ ಎಂ ಪಾಟೀಲ್ ಅವರೇ, ಮತ್ತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ಎಲ್ಲ ವಿವಿಧ ಸಂಘಟನೆಯ ಮುಖ್ಯಸ್ಥರುಗಳೇ, ಗುರುಗಳೇ ಹಾಗೂ ಯಾವತ್ತೂ ಆತ್ಮೀಯ ನನ್ನ ಬಂಧುಗಳು ಸಮ್ಮುಖದಲ್ಲಿ ಸೇರ್ತಕ್ಕ ಯಾವತ್ತೂ ಸೋದರ ಸೋದರಿಯರೇ, ಬಹುಶಃ ಮಾತಾಡ್ಲಕ್ಕ ಅವಕಾಶ ಬಹಳ ನಾವು ಟೈಮ್ ತಗೊಳಂಗಿಲ್ಲ. ಬಹಳ ಜನ ಇವತ್ತು ವೇದಿಕೆ ಮೇಲೆ ಅದಾರ. ಒಂದೇ ಒಂದು ಗುರಿ, ನಮ್ಮೆಲ್ಲರ ಗುರಿ ಏನಪ್ಪಾ ಅಂತಂದ್ರ ಭಾರತ ದೇಶಕ್ಕೆ ಸಂವಿಧಾನವನ್ನು ತಂದುಕೊಟ್ಟು ಇಡೀ ದೇಶವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಂದಲೇ ಆಯ್ಕೆಯಾಗಿ ಪ್ರಜೆಗಳಿಂದಲೇ ಇವತ್ತಿನ ದಿವಸ ದೇಶವನ್ನು ಆಳ್ತಕ್ಕಂತ ಒಂದು ಶಕ್ತಿ ತುಂಬಿರ್ತಕ್ಕಂಥ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವರು ಇವತ್ತು ದಿವಸ ಕೀಳು ಮಟ್ಟದಲ್ಲಿ ಮಾತನಾಡಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಅನೇಕ ಸಂದರ್ಭಗಳಲ್ಲಿ ನೋಡ್ತಾ ಇದ್ದೇವೆ ನಾವು, ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ, ಸಂವಿಧಾನವನ್ನು ತಿದ್ದಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವತ್ತಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇವತ್ತು ದೇವರ ಸ್ವರೂಪದಲ್ಲಿ ನಾವು ಕಾಣುವುದನ್ನು ಬಿಟ್ಟು, ಮೂಢನಂಬಿಕೆಯನ್ನು ಬಿಟ್ಟು ಇವತ್ತಿನ ದಿವಸ ದೇವರಲ್ಲಿ ಭಕ್ತಿ ಇಟ್ಟು ನಡ್ಕೊಳ್ಳಿ ಅಂತಕ್ಕಂಥ ಆಡಿರ್ತಕ್ಕಂಥ ಒಂದು ಅಮ್ಮ ಮಾತುಗಳನ್ನು ಇವತ್ತಿನ ದಿವಸ ನಾವು ಖಂಡಿಸ್ತಾ ಇದ್ದೇವೆ. ಯಾಕೆ ಮಾತು ಹೇಳ್ತಾ ಇದ್ದೇನೆ ಅಂತಂದ್ರೆ, ದೇಶದಲ್ಲಿ ಎಲ್ಲ ಒಂದು ಅಹಿಂದ ಸಂಘಟನೆ, ಅಹಿಂದ ಇದಕ್ಕ ಇವತ್ತಿನ ದಿವಸ ಧ್ವನಿಯಾಗಿ ಪ್ರತಿಯೊಂದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಿಂದಲೂ ಸಹಿತ ಒಂದು ಓಟಿನ ಮೌಲ್ಯದ ಮೂಲಕ ಏಕತೆಯನ್ನು ತೋರಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇವತ್ತಿನ ದಿವಸ ನಮ್ಮ ಒಂದು ಕೀಳು ಮಟ್ಟದಲ್ಲಿ ಮಾತಾಡಿರ್ತಕ್ಕಂಥದ್ದು ಇವತ್ತು ದೇಶ ಇವತ್ತಿನ ಖಂಡಿಸ್ತಾ ಇದೆ. ಇವತ್ತು ಬರ್ತಕ್ಕಂಥ ದಿನಗಳಲ್ಲಿ ನಾವು ಹೇಳ್ತಾ ಇದ್ದೀವಿ, ಇವತ್ತು ಅಮಿತ್ ಶಾ ಅವರನ್ನ ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವತ್ತಿನ ದಿವಸ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಬಂಧವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಇವತ್ತು ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಇದನ್ನು ನೋಡುತ್ತಾ ಸುಮ್ಮನೆ ಕುಳಿತಿದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಈ ಜನ ಇವತ್ತಿನ ದಿವಸ ಸುಮ್ಮನೆ ಬಿಡಕ್ಕಾಗಂಗಿಲ್ಲ. ತಮ್ಮನ್ನು ಸಹಿತ ವಿವಿಧ ಬೇರೆ ಬೇರೆ ರೀತಿಯಲ್ಲಿ ಒಂದು ಹೋರಾಟವನ್ನು ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ತಾವು ಹಚ್ಚಬಾರದು. ದಯಮಾಡಿ ಅವರು ಸಚಿವ ಸಂಪುಟದಿಂದ ಕೈ ಬಿಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ದಿವಸ ಅನೇಕ ಜನರು ಇವತ್ತು ಭಾಗಿಯಾಗಬೇಕಾಗಿತ್ತು. ಯಾರ್ಯಾರು ಇವತ್ತಿನ ದಿವಸ ನಾವು ಸೇರಿದ್ದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಕೆಳಗೆ ನಾವು ಇವತ್ತಿನ ದಿವಸ ಅಧಿಕಾರಕ್ಕೆ ನಾವು ಬಂದಿದ್ದೀವಿ.
ಅಧಿಕಾರಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಬಂದಿದ್ದೀವಿ. ಇವತ್ತಿನ ಓಟ್ಗಳನ್ನು ಹಾಕಿಸಿಕೊಂಡು ಅಧಿಕಾರದಲ್ಲಿ ಇರ್ತಕ್ಕಂಥ ಪಕ್ಷಾತೀತವಾಗಿರ್ತಕ್ಕಂಥ ಎಲ್ಲ ಪಕ್ಷದಲ್ಲಿರ್ತಕ್ಕಂಥ ಆಯ್ಕೆಯಾಗಿ ಬಂದಿರ್ತಕ್ಕಂಥ ಇವತ್ತಿನ ವಿಧಾನಸಭೆ ಸದಸ್ಯರಾಗಿರ್ಬೋದು, ವಿವಿಧ ಅನೇಕ ಸಂಘಟನೆಯಲ್ಲಿ ಆಯ್ಕೆಯಾಗಿ ಬಂದಿರತಕ್ಕಂಥ ಸದಸ್ಯರಿರ್ಬೋದು, ಭಾಗಿಯಾಗಬೇಕಾಗಿತ್ತು, ಭಾಗಿಯಾಗ್ತಾ ಇಲ್ಲ. ಬಾಬಾ ಸಾಹೇಬ ಇವತ್ತಿನ ದಿವಸ ಓಟ್ ಹಾಕಕ್ ಮಾತ್ರ ಬೇಕು, ಚುನಾವಣೆ ಸಂದರ್ಭ ಬಂದಾಗ ಮಾತ್ರ ಅಹಿಂದ ಬೇಕು. ಚುನಾವಣೆ ಆದ ನಂತರ ಇವತ್ತಿನ ದಿವಸ ಈ ಅಹಿಂದನು ಬೇಡ, ಇವತ್ತಿನ ದಿವಸ ಅಂಬೇಡ್ಕರ್ ಬೇಡ ಅಂತಕ್ಕಂಥ ರೀತಿಯಲ್ಲಿ ಇರ್ತಕ್ಕಂಥ ಇವತ್ತು ಅವರನ್ನು ಸಹಿತ ನಾವು ಖಂಡಿಸಬೇಕಾಗ್ತೈತಿ. ಇವತ್ತು ತಾವೆಲ್ಲರೂ ಸಹಿತ ಕಳ್ಕೊಂಡಿವಿ ಅಂತ ಇಷ್ಟೇ, ನಾವೆಲ್ಲರೂ ಇವತ್ತಿನ ದಿವಸ ಒಂದಾಗಿ ಅಹಿಂದ ಅಂತಕ್ಕಂಥ ವಿಚಾರದಲ್ಲಿ ಇರ್ತಕ್ಕಂಥ ಎಲ್ಲರೂ ಅಲ್ಪಸಂಖ್ಯಾತರು, ವಿವಿಧ ಸಂಘಟನೆಗಳು ಇವತ್ತಿನ ದಿವಸ ಯಾವ ರೀತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಕಳಂಕ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಬಿಜಾಪುರ ಜಿಲ್ಲೆಯನ್ನು ಬಂದ್ ಮಾಡಿದೀವಿ. ಬರ್ತಕ್ಕಂಥ ದಿನಗಳಲ್ಲಿ ನಮಗಾಗಿರ್ತಕ್ಕಂಥ ಹಕ್ಕನ್ನು, ನಮಗಾಗಿರ್ತಕ್ಕಂಥ ಆಸಕ್ತಿಯನ್ನು, ಇವತ್ತು ನಮಗಾಗಿರ್ತಕ್ಕಂಥ ಭಾವನೆಗಳನ್ನು ಕೆದರಿಸುವಲ್ಲಿ ಯಾವುದೇ ಸರ್ಕಾರ ಇದ್ರೂ ಸಹಿತ ಈ ನಮ್ಮ ಅಹಿಂದ ಇವತ್ತು ವಿವಿಧ ಶೋಷಿತ ಸಂಘಟನೆಗಳ ಒಕ್ಕೂಟ ಒಂದಾಗಿ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಸಹಿತ ಈ ಸಂದರ್ಭ ಹೇಳಿ, ನನಗೂ ಸಹಿತ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಯಾವತ್ತು ಈ ಒಂದು ಅರೇಂಜ್ಮೆಂಟ್ ಮಾಡಿರ್ತಕ್ಕಂಥ ಸಂಘಟನೆ ವಂದಿಸಿ ನನ್ನ ಎರಡು ಮಾತ್ರ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಅಂಬೇಡ್ಕರ್.